ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಿಲ್ವಪತ್ರೆ ಬಿಲ್ವಪತ್ರೆ ಮರವನ್ನು ಅತ್ಯಂತ ಪವಿತ್ರ ಮತ್ತು ಪೂಜನೀಯವೆನ್ನುವ ನಂಬಿಕೆ ಇದೆ. ಬಿಲ್ವಪತ್ರೆ ಮರದ ಕೆಳಗೆ ಈ ಮೂರು ದಿನ ದೀಪವನ್ನು ಹಚ್ಚಿಟ್ಟರೆ ಬಾಳು ಹಸನಾಗುತ್ತದೆ. ಬಿಲ್ವಪತ್ರೆ ಮರದ ಕೆಳಗೆ ಯಾವ ದಿನ ಯಾವ ಎಣ್ಣೆ ದೀಪವನ್ನು ಹಚ್ಚಿಡಬೇಕು? ಬಿಲ್ವಪತ್ರೆ ಮರದ ಕೆಳಗೆ ಈ ದೀಪವನ್ನು ಹಚ್ಚಿಟ್ಟು ನೋಡಿ. ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆದರೆ ಖಂಡಿತ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ಸ್ ಏನಂದ್ರೆ, ಸೋಮವಾರ ಬಿಲ್ವಪತ್ರೆ ಮರದ ಕೆಳಗೆ ಈ ದೀಪ ಹಚ್ಚಿಡಿ. ಎರಡನೆಯದು, ಮಂಗಳವಾರ ಈ ದೀಪವನ್ನು ಹಚ್ಚಿಡಬೇಕು. ಮೂರನೆಯದು, ಗುರುವಾರ ಯಾವ ದೀಪವನ್ನು ಮರದ ಕೆಳಗೆ ಹಚ್ಚಿಡಬೇಕು? ನಮ್ಮ ಸುತ್ತಮುತ್ತಲೂ ಇರುವ ಅನೇಕ ಸಸ್ಯಗಳನ್ನು ಹಿಂದೂ ಧರ್ಮದಲ್ಲಿ ಪೂಜಿಸಲಾಗುತ್ತದೆ. ಇವುಗಳನ್ನು ದೇವರ ಆರಾಧನೆಗೆ ಮಹತ್ವಪೂರ್ಣವೆಂದು ಪರಿಗಣಿಸಲಾಗಿದೆ. ಇಂತಹ ಪೂಜನೀಯ ಸಸ್ಯಗಳಲ್ಲಿ ಅರಳಿ ಮರ, ತುಳಸಿ, ಶಮಿ ವೃಕ್ಷ, ನೆಲ್ಲಿಕಾಯಿ ಮರ, ಬಿಲ್ವಪತ್ರೆ ಇತ್ಯಾದಿಗಳು ಸೇರಿವೆ. ಈ ಮರಗಳನ್ನು ಮತ್ತು ಸಸ್ಯಗಳನ್ನು ದೇವರು ಮತ್ತು ದೇವತೆಗಳ ರೂಪವೆಂದು ಪರಿಗಣಿಸಲಾಗಿದೆ. ಇನ್ನು ವಿಶೇಷವಾದ ಹಬ್ಬ ಹರಿದಿನಗಳಲ್ಲಿ ಪೂಜಿಸಲಾಗುತ್ತದೆ. ಅದರಲ್ಲೂ ಬಿಲ್ವಪತ್ರೆಗೆ ವಿಶೇಷ ಸ್ಥಾನ ಇದೆ. ಬಿಲ್ವಪತ್ರೆ ಇಲ್ಲದೆ ಶಿವನ ಆರಾಧನೆಯನ್ನು ಮಾಡುವುದು ಅಪೂರ್ಣವೆಂದು ಪರಿಗಣಿಸಲಾಗಿದೆ. ಶಿವನನ್ನು ಪೂಜಿಸುವಾಗ ಬಿಲ್ವಪತ್ರೆ ಎಲೆಯನ್ನು ಬಳಸಿಕೊಂಡು ಪೂಜಿಸಿದರೆ ಶಿವನ ಆಶೀರ್ವಾದವನ್ನು ಶೀಘ್ರದಲ್ಲೇ ಪಡೆದುಕೊಳ್ಳಬಹುದು. ಹಾಗೂ ಧಾರ್ಮಿಕ ನಂಬಿಕೆಯ ಪ್ರಕಾರ ಬಿಲ್ವಪತ್ರೆ ಮರದ ಕೆಳಗೆ ದೀಪವನ್ನು ಹಚ್ಚಿಟ್ಟರೆ ಶುಭ ಫಲಗಳು ದೊರೆಯುತ್ತದೆ ಎನ್ನಲಾಗುತ್ತದೆ. ಇದಲ್ಲದೆ ಬಿಲ್ವಪತ್ರೆ ಮರದ ಕೆಳಗೆ ದೀಪವನ್ನು ಹಚ್ಚಿಡುವುದರಿಂದ ಗ್ರಹದೋಷಗಳು ದೂರವಾಗುತ್ತದೆ. ನಿಮ್ಮ ಮನೆಯು ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿಕೊಂಡಿರುತ್ತದೆ. ಬಿಲ್ವಪತ್ರೆ ಮರದ ಕೆಳಗೆ ದೀಪವನ್ನು ಹಚ್ಚಿರುವುದು ಹೇಗೆ, ಇದರ ಮಹತ್ವವೇನು ನೋಡೋಣ ಬನ್ನಿ. ಸೋಮವಾರ ಈ ಎಣ್ಣೆಯ ದೀಪ ಹಚ್ಚಿಡಿ. ಸೋಮವಾರ ದಿನವನ್ನು ಶಿವನ ದಿನವೆಂದು ಪೂ ಶಿವ ಪೂಜೆಗೆ ಮೀಸಲಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಶಿವನನ್ನು ಒಲಿಸಿಕೊಳ್ಳಲು ಇರುವ ಸರಳವಾದ ಮಾರ್ಗವೆಂದರೆ ಅದುವೇ ನೀರು ಮತ್ತು ಸಾಸಿವೆ ಎಣ್ಣೆಯಾಗಿದೆ. ಇದರಿಂದ ನಾವು ಶಿವನನ್ನು ಸಂತುಷ್ಟಗೊಳಿಸಬಹುದು ಎನ್ನುವ ನಂಬಿಕೆ.
ಹಾಗಾಗಿ ಸೋಮವಾರದ ದಿನದಂದು ಬಿಲ್ವಪತ್ರೆ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿಡಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳು ಬಹುಬೇಗನೆ ದೂರವಾಗುತ್ತದೆ ಎನ್ನುವ ನಂಬಿಕೆ. ಮಂಗಳವಾರ ಈ ಎಣ್ಣೆಯ ದೀಪವನ್ನು ಹಚ್ಚಿಡಿ. ಮಂಗಳವಾರದ ದಿನವು ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ದಿನವಾಗಿದೆ. ಹನುಮಂತನಿಗೆ ಅತ್ಯಂತ ವಿಶೇಷವಾದ ದಿನವೆಂದು ಪರಿಗಣಿಸಲಾಗಿದೆ ಮತ್ತು ಈ ದಿನ ನೀವು ಆಂಜನೇಯ ಸ್ವಾಮಿಯ ಮುಂದೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿಡಬೇಕು. ಈ ರೀತಿ ಮಾಡುವುದರಿಂದ ನೀವು ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತೀರಾ. ಇದಲ್ಲದೆ ಮಂಗಳವಾರದ ದಿನ ಹನುಮಂತನಿಗೆ ಈ ಎಣ್ಣೆಯ ದೀಪವನ್ನು ಹಚ್ಚಿಡುವುದರಿಂದ ಮಂಗಳಕ್ಕೆ ಸಂಬಂಧಿಸಿದ ಸಸ್ಯಗಳಿಂದ ಮುಕ್ತಿ ದೊರೆಯುತ್ತದೆ. ಮಂಗಳವಾರದ ದಿನದಂದು ನೀವು ಬಿಲ್ವಪತ್ರೆ ಮರದ ಕೆಳಗೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿಡಬೇಕು. ಗುರುವಾರದಂದು ಯಾವ ದೀಪವನ್ನು ಹಚ್ಚಿಡಬೇಕು ಅಂದ್ರೆ, ಗುರುವಾರವನ್ನು ಗುರುವಿನ ಹಾಗೂ ವಿಷ್ಣು ದೇವನ ದಿನವೆಂದು ಪರಿಗಣಿಸಲಾಗಿದೆ. ವಿಷ್ಣು ದೇವನು ಹಳದಿ ಬಣ್ಣದ ವಸ್ತುಗಳನ್ನು ತುಂಬಾನೇ ಇಷ್ಟಪಡುತ್ತಾನೆ. ಆದ್ದರಿಂದ ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಮತ್ತು ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ಪ್ರಯೋಜನಕಾರಿಯಾಗಿರುತ್ತದೆ. ಗುರುವಾರದ ದಿನದಂದು ನೀವು ಬಿಲ್ವಪತ್ರೆ ಮರದ ಕೆಳಗೆ ದೀಪದಲ್ಲಿ ಅರಿಶಿನವನ್ನು ಹಾಕಿ ದೀಪವನ್ನು ಬಿಲ್ವಪತ್ರೆ ಮರದ ಕೆಳಗೆ ಇಟ್ಟಿರಬೇಕು. ಇದನ್ನು ಮಾಡುವುದರಿಂದ ನೀವು ಗುರುದೋಷಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುತ್ತೀರಿ. ಅಲ್ಲದೆ ಮನೆಯಲ್ಲಿ ನಡೆಯುವಂತಹ ವೈಮನಸ್ಸು, ಜಗಳ, ವಾದ ವಿವಾದಗಳು ದೂರವಾಗುತ್ತವೆ. ಈ ರೀತಿ ನೀವು ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಸೋಮವಾರ, ಮಂಗಳವಾರ ಮತ್ತು ಗುರುವಾರದ ದಿನದಂದು ಬಿಲ್ವಪತ್ರೆ ಮರದ ಕೆಳಗೆ ಈ ದೀಪಗಳನ್ನು ಹಚ್ಚಿಡುವುದರಿಂದ ಪ್ರಯೋಜನಕಾರಿಯಾಗಿರುತ್ತದೆ. ಶುಭ ಫಲಿತಾಂಶಗಳು ನಿಮ್ಮ ಜೀವನವನ್ನು ಹಸನಾಗಿಸುತ್ತದೆ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.